Welcome to the Good Future Academy Dharwad. Today we are discussing about how to find a product of any two numbers. Okay, ಇವತ್ತು ನಾವು ಏನು ಮಾಡೋಣ ಅಂದ್ರೆ ಎರಡು ಅಂಕಿಯ ಯಾವುದೇ ಎರಡು ಅಂಕಿಯ ಗುಣಾಕಾರ ಯಾವ ರೀತಿ ಮಾಡೋದೆಂಬುದನ್ನು ಇವತ್ತಿನ ಕ್ಲಾಸ್ದಲ್ಲಿ ನೋಡೋಣ. ಓಕೆ, ಫಸ್ಟ್ ಯಾವುದಾದ್ರೂ ಒಂದು ಎಕ್ಸಾಂಪಲ್ ಮುಖಾಂತರ ತಿಳ್ಕೊಣ. ಫಾರ್ ಎಕ್ಸಾಂಪಲ್ ನಾನೇನು ಮಾಡ್ತೀನಿ ಇವಾಗ 58 ಇಂಟು 42 ಅಂತೇಳಿ ಒಂದು ಎಕ್ಸಾಂಪಲ್ ತೊಗೊಂಡಿನಿ. ಹಾಗಾದರೆ ಫಸ್ಟ್ ಸ್ಟೆಪ್ ಏನು ಮಾಡ್ಬೇಕಂದ್ರೆ ಫಸ್ಟ್ ನಂಬರ್ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಓಕೆ, ಫಸ್ಟ್ ನಂಬರ್ ಎಷ್ಟೈತಿ ರೀ? 5 ಐತಿ. ಅಲ್ಲಿ ಎಷ್ಟೈತಿ ಫಸ್ಟ್ ನಂಬರ್? 4 ಐತಿ. ಹಾಗಾದರೆ ಗುಣಾಕಾರ ಮಾಡಿರಿ ಎಷ್ಟೈತು? 5 ಇಂಟು 4 20. ಅದೇ ರೀತಿ second number, okay, second number multiply ಮಾಡಿರಿ. 8 ಇಂಟು 2 ಎಷ್ಟಾಯಿತು? 16. 8 2 16. ಇದು ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯಿತು. ಹಾಗಾದರೆ ಸೆಕೆಂಡ್ ಸ್ಟೆಪ್ ಯಾವ ರೀತಿ ಮಾಡಬೇಕು? ಒಂದು ಸರಿ ಇದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡಬೇಕು, ಒಂದು ಸರಿ ಇದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡಿ ಎರಡು ಕೂಡಿಸ್ಬೇಕು. ಓಕೆ, ಹಾಗಾದರೆ ಇದಕ್ಕೆ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಎಷ್ಟಾಯಿತು? 8 4 32 ಆಯಿತು. ಅದಾದರೆ ನೆಕ್ಸ್ಟ್ ಸೆಕೆಂಡ್ 2 5 10 ಆಯಿತು. ಇವೆರಡು ಕೂಡ್ಸೋರು ಎಷ್ಟಾಯಿತು? 42 ಆಯಿತು. 42 ಬರಿಬೇಕಂದ್ರೆ ಒಂದು ನಂಬರ್ ಬಿಟ್ಟು ಬರೀರಿ. ಓಕೆ, ಇಲ್ಲಿ ಒಂದು ನಂಬರ್ ಬಿಟ್ಟು ಬರೀರಿ, ಕೂಡಿಸ್ರಿ. ಹಾಗಾದರೆ ಎಷ್ಟಾಯಿತು? 2436 ಉತ್ತರ. ಹೌದು, ಹಾಗಾದರೆ ನೀವು ಯಾವ ರೀತಿ ಮಾಡ್ತೀರಿ ಅಂತಂದರೆ 58 ಇಂಟು 48, ಬಟ್ ಇದು waste of time, waste of method. Okay, ಅದೇ ರೀತಿ ಸಿಮಿಲರ್ಲಿ ನೆಕ್ಸ್ಟ್ ದೊಡ್ಡ ನಂಬರ್ ತೊಗೊಂಡು ಇವಾಗ 98 ಇಂಟು 47. ಓಕೆ, 98 ಇಂಟು 47. ಹಾಗಾದ್ರೆ ಸೇಮ್ ಫಸ್ಟ್ ಮತ್ತು ಫಸ್ಟ್ ನಂಬರ್ ಮಲ್ಟಿಪ್ಲಿಕೇಶನ್ ಮಾಡಿರಿ ಎಷ್ಟಾಯಿತು? 9 ಇಂಟು 4 ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಎಷ್ಟಾಯಿತು? 36 ಇತ್ತು. ಓಕೆ, ಅದೇ ರೀತಿ ಸೆಕೆಂಡ್ ನಂಬರ್ ಮಲ್ಟಿಪ್ಲಿಕೇಶನ್ ಮಾಡಿರಿ. 8 ಇಂಟು 7 ಎಷ್ಟಾಯಿತು? 56 ಆಯಿತು. ಓಕೆ, ಸಿಮಿಲರ್ಲಿ ಮತ್ತೆ ಒಂದು ಸರಿ ಇದಕ್ಕೊಂದು ಸರಿ, ಒಂದು ಸರಿ ಇದಕ್ಕೊಂದು ಸರಿ ಮಲ್ಟಿಪ್ಲಿಕೇಶನ್ ಮಾಡಿರಿ. 8 ಇಂಟು 4 ಎಷ್ಟಾಯಿತು? 32 ಆಯಿತು. ಅದಾದ ತಕ್ಷಣ ನೆಕ್ಸ್ಟ್ 9 ಇಂಟು 7 63 ಆಯಿತು. ಇವೆರಡು ಕೂಡ್ಸೋರು ಎಷ್ಟಾಯಿತು? 95 ಆಯಿತು. 95 ಎಲ್ಲಿ ಬರಿಬೇಕಂದ್ರೆ ಒಂದು ನಂಬರ್ ಬಿಟ್ಟು ಬರೀರಿ. ಓಕೆ, 95. ಆಮೇಲೆ ಇದು ಕೂಡಿಸ್ರಿ. ಓಕೆ, 5 5 10 10 16 ಆಯಿತು. ಎಷ್ಟಾಯಿತು? 4606 ಆಯಿತು. ಓಕೆ, ಇದೇ ರೀತಿ ಮಾಡಬೇಕು. ಮತ್ತು ಬೇರೆ ಬೇರೆ ಎಕ್ಸಾಂಪಲ್ಸ್ ನೋಡಿರಿ. 88 77 ರ್ಯಾಂಡಮಾಗಿ ಎನಿ ಟೂ ನಂಬರ್ಸ್ ರ್ಯಾಂಡಮಾಗಿ ಯಾವುದಾದ್ರೂ ತಗೋರಿ. ಓಕೆ, ಇದೇ ತೊಗೋಬೇಕಿಲ್ಲ, ಎನಿ ಟೂ ನಂಬರ್ಸ್ ರ್ಯಾಂಡಮಾಗಿ ತಗೋರಿ. ಓಕೆ, ಅದೇ ರೀತಿ ಸಿಂಪಲ್ ಮತ್ತು ಫಸ್ಟ್ ನಂಬರ್ ಮಲ್ಟಿಪ್ಲೈ ಮಾಡಿರಿ. 8 ಇಂಟು 7 56, ಅಗೇನ್ 8 ಇಂಟು 7 56. ಓಕೆ, ನೆಕ್ಸ್ಟ್ ನಂಬರ್ ಸಿಮಿಲರ್ಲಿ ಇಲ್ಲೇ 56 56 ಎರಡು ಕೂಡ್ಸೋರು ಎಷ್ಟಾಯಿತು? 112 ಐತು. 112 ಎಲ್ಲಿ ಬರಬೇಕು? ಒಂದು ನಂಬರ್ ಬಿಟ್ಟು ಬರೀರಿ, 112. 5 2 7 6, ಇದು 6776. ಎರಡು ಅಂಕಿದ ಮಲ್ಟಿಪ್ಲಿಕೇಶನ್ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹಾಗಾದರೆ ನೆಕ್ಸ್ಟ್ ಏನು ಮಾಡೋಣ? Multiple of 9. Okay, 9ರ ಅಪವರ್ತ್ಯ ಜೊತೆ ಯಾವ ರೀತಿ ಮಲ್ಟಿಪ್ಲಿಕೇಶನ್ ಮಾಡಬೇಕು? ಫಾರ್ ಎಕ್ಸಾಂಪಲ್ ಅದಕ್ಕಿಂತ ಮುಂಚೆ ನಾವೇನು ಮಾಡೋಣ, ಯಾವುದೇ ಒಂದು ನಂಬರು 1000 ಒಳಗಡೆ ಯಾವ ರೀತಿ ಕಳೆಯೋದೆಂಬುದನ್ನು ನೋಡೋಣ. ಓಕೆ, 588 ಐತಿ, ಇದು 1000 ಒಳಗಡೆ ಯಾವ ರೀತಿ ಕಳಿಬೇಕು. ಓಕೆ, ಇದು 1000 ಒಳಗಡೆ ಯಾವ ರೀತಿ ಕಳಿಬೇಕು. ಓಕೆ, ಹಾಗಾದರೆ ಯಾವ ರೀತಿ ನೋಡ್ಬೇಕು ರೀ?
ಓಕೆ, 1000 ಒಳಗಡೆ ಕಳಿಬೇಕು, 1588 ಕಳಿಬೇಕು. ಯಾವ ರೀತಿ ಕಳಿತೀವಿ? ಫಸ್ಟ್ ನಂಬರ್ 10 ಒಳಗಡೆ ಕಳಿತೀವಿ, ಉಳು ಸಂಖ್ಯೆ ಎಲ್ಲ 9ರೊಳಗಡೆ ಕಳಿತೀವಿ. ಹಾಗಾದ್ರೆ ಎಷ್ಟು ಬಂತು? 10ರಾಗ 8 ಕಳೆದ್ರೆ 2, 9ರಾಗ 8 ಕಳೆದ್ರೆ 1, 9ರಾಗ 5 ಕಳೆದ್ರೆ 412. ಅಂದ್ರೆ 1000 ಒಳಗಡೆ 588 ಕಳೆದ್ರೆ 412 ಬಂತು. ಅದೇ ಸಿಮಿಲರ್ಲಿ ಬೇರೆ ನಂಬರ್ ತಗೋರಿ. ಫಾರ್ ಎಕ್ಸಾಂಪಲ್ 1000 ಒಳಗಡೆ 328 ಕಳೀರಿ. ಹಾಗಾದ್ರೆ ಏನು ಮಾಡಬೇಕು? ಫಸ್ಟ್ ನಂಬರ್ 10 ಒಳಗಡೆ ಉಳು ಸಂಖ್ಯೆ ಎಲ್ಲ 9ರ ಕಳೀರಿ. ಹಾಗಾದ್ರೆ 10ರಾಗ 8 ಕಳೆದ್ರೆ ಎಷ್ಟು? ಇವಾಗ 10ರಾಗ 8 ಕಳೆದ್ರೆ ಎಷ್ಟು? 2. 9ರಾಗ 2 ಕಳೆದ್ರೆ 7, 9ರಾಗ 3 ಕಳೆದ್ರೆ 6. ಹಾಗಾದ್ರೆ ಎಷ್ಟು ಬಂತು? 672 ಬಂತು. ಇದು ಕಾನ್ಸೆಪ್ಟ್ ಗೊತ್ತಿರಲಿ. ನೆಕ್ಸ್ಟ್ ಯಾವ ರೀತಿ ಮಾಡಬೇಕು ಈಗ? Next multiple of 9. Okay, ನೋಡಿರಿ ಇವಾಗ 88 into 99, 71 into 99. ಅಂದರೆ ಎರಡು ನಂಬರ್ ಸೇಮ್ ಇರಬೇಕು. ಇಲ್ಲಿ 2 ಡಿಜಿಟ್ ಹತ್ತಂದ್ರೆ ಇಲ್ಲಿ 2 ಡಿಜಿಟೇ ಇರಬೇಕು. 63 into 99. ಹಾಗಾದರೆ ಯಾವ ರೀತಿ ಮಲ್ಟಿಪ್ಲಿಕೇಶನ್ ಮಾಡಬೇಕು? ಓಕೆ, ನೋಡಿ ಇವಾಗ ಎಷ್ಟೈತಿ? 88 ಇಂಟು 99 ಐತಿ, 88 ಐತಿ. 88ರೊಳಗಡೆ ಒಂದು ಕಡಿ ಮಾಡಿರಿ. ಒಂದು ಕಡಿ ಮಾಡಿದ್ರೆ ಎಷ್ಟಾಯ್ತು? 87 ಐತಾ? 88ರಾಗ ಒಂದು ಕಡಿ ಮಾಡಿದ್ರೆ 87 ಆಯಿತು. ಹಾಗಾದ್ರೆ ಇದು ಎಷ್ಟೈತಿ? 88 ಐತಿ. 100ರೊಳಗಡೆ ಕಳಿಬೇಕು. 100ರೊಳಗಡೆ ಯಾವ ರೀತಿ ಕಳಿತೀರಿ? ಮೊದಲು 10ರೊಳಗಡೆ ಕಳೀರಿ. 10ರಾಗ 8 ಕಳೆದ್ರೆ ಎಷ್ಟು? 2. ನೆಕ್ಸ್ಟ್ ನಂಬರ್ ಎಷ್ಟೈತಿ? 9ರೊಳಗಡೆ ಕಳೀರಿ. ಎಷ್ಟಾಯ್ತು? 8712 ಐತು. ಓಕೆ, 8712 ಐತು. ಅದೇ ರೀತಿ ಸಿಮಿಲರ್ಲಿ 71 ಇಂಟು 99 ಐತಿ. ಫಸ್ಟ್ ನಂಬರ್ ಏನು ಮಾಡಬೇಕು? ಒಂದು ಸಬ್ಸ್ಟ್ರಾಕ್ಷನ್ ಮಾಡಿರಿ. 71ರೊಳಗಡೆ ಒಂದು ಹೋಯ್ತು ಅಂದ್ರೆ ಎಷ್ಟಾಯಿತು? 70 ಐತಾ? 70 ಆಯಿತು. ನೆಕ್ಸ್ಟ್ ನಂಬರ್ ಏನು ಮಾಡಬೇಕು? 100ರೊಳಗಡೆ 71 ಕಳೀರಿ. ಏನು ಮಾಡಬೇಕು? ಫಸ್ಟ್ ನಂಬರ್ 10ರೊಳಗಡೆ ಕಳಿಬೇಕು, ಉಳಿದ ನಂಬರ್ 9ರಾಗ. 10ರಾಗ 1 ಕಳೆದ್ರೆ 9, 9ರಾಗ 7 ಕಳೆದ್ರೆ 2 ಐತಾ? ಅದೇ ರೀತಿ ಇದು ಮಾಡಿರಿ. ಎಷ್ಟು? 63ರಾಗ 1 ಕಳೆದ್ರೆ 62. 63 ಒಳಗಡೆ 100 ಒಳಗಡೆ 63 ಕಳೀರಿ. ಓಕೆ, ಫಸ್ಟ್ ನಂಬರ್ 10 ಒಳಗಡೆ ಕಳೀರಿ, ಉಳು ಸಂಖ್ಯೆ 9ರಾಗ ಎಷ್ಟಿತ್ತು? 6237 ಆಯಿತು. ಅದೇ ರೀತಿ ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಫಾರ್ ಎಕ್ಸಾಂಪಲ್ 3 ಡಿಜಿಟ್ ತೊಗೊಳೋಣ. ಓಕೆ, 3 ಡಿಜಿಟ್ ಮಾಡೋಣ. ಓಕೆ, ಈ ರೀತಿ 3 ಡಿಜಿಟ್ ನೋಡೋಣ. ಓಕೆ ಓಕೆ ನೋಡಿ ಇವಾಗ ಏನು ಮಾಡಬೇಕು? ಸೇಮ್ ಪ್ರೊಸೆಸ್ ಎಲ್ಲ ಸೇಮ್ ಐತಿ. ಫಸ್ಟ್ ಏನು ಮಾಡಬೇಕು? ಒಂದು ನಂಬರ್ ಲೆಸ್ ಮಾಡಿರಿ. ಎಷ್ಟಿತ್ತು? 880 ಐತಾ? ಹಾಗಾದ್ರೆ ಏನು ಮಾಡಬೇಕು? ಫಸ್ಟ್ ನಂಬರ್ ಏನು ಮಾಡಬೇಕು? 10 ಒಳಗಡೆ ಲೆಸ್ ಮಾಡಬೇಕು. ಹಾಗಾದ್ರೆ 10ರಾಗ 1 ಹೋದ್ರೆ 9 ಐತಾ? ಉಳು ಸಂಖ್ಯೆ ಎಲ್ಲ 9ರೊಳಗೆ ಕಡಿಬೇಕು. ಹಾಗಾದ್ರೆ 9ರಾಗ 8 ಕಳೆದ್ರೆ 1, 9ರಾಗ 8 ಕಳೆದ್ರೆ 1, ಇದೇ ಫೈನಲ್ ಆನ್ಸರ್. ಓಕೆ, ಅದೇ ರೀತಿ ಇದ್ರಾಗ ಒಂದು ಲೆಸ್ ಮಾಡಿರಿ. ಎಷ್ಟಾಯಿತು? 755 ಇತ್ತು. ಮತ್ತು ಉಳು ಸಂಖ್ಯೆ ಏನು ಮಾಡಬೇಕು? 1000 ಒಳಗಡೆ 756 ಕಳಿಬೇಕು. ಫಸ್ಟ್ ನಂಬರ್ 10ರಾಗ ಕಳಿಬೇಕು, 4 ಇತ್ತು. ಉಳು ಸಂಖ್ಯೆ ಎಲ್ಲ 9. ಓಕೆ, 9ರಾಗ 5 ಕಳೆದ 4, 9ರಾಗ 7 ಕಳೆದ್ರೆ 2. ಸೇಮ್ ಇದೇ ಥರ ಅದೇ ಥರನೇ ಇದು 630 ಓಕೆ, ನೋಡಿರಿ, ಇವಾಗ 631 ಒಳಗಡೆ 1 ಲೆಸ್ ಮಾಡಿ 630 ಬಂತು. ಮತ್ತೆ ಸೇಮ್ ಇದು ಫಸ್ಟ್ ನಂಬರ್ 10 ಒಳಗಡೆ ಕಳಿಬೇಕು. ಉಳಿದ ಸಂಖ್ಯೆ ಎಲ್ಲ 9. 10ರಾಗ 1 ಕಳೆದ್ರೆ ಎಷ್ಟು? 9. 9ರ 3 ಕಳೆದ್ರೆ 6, 9ರಾಗ 6 ಕಳೆದ್ರೆ 3. ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಓಕೆ, ನೆಕ್ಸ್ಟ್ ನೋಡಿರಿ, ಇವಾಗ 381599. ಓಕೆ, ಇಲ್ಲಿ ಸೇಮ್ ನಂಬರ್ ಇರಬೇಕು, ಅಂದರೆ ನಂಬರ್ ಆಫ್ ಡಿಜಿಟ್ ಸೇಮ್ ಇರಬೇಕು, number of multiple of 9 same ಇದ್ದಕ್ಕಾಗಿ ಇದು ಮೆಥಡ್ ಅಪ್ಲೈ ಆಗುತ್ತೈತಿ. ಹಾಗಾದ್ರೆ ಇದು ನನಗೆ ಕಮೆಂಟ್ ಸೆಕ್ಷನ್ ಒಳಗಡೆ ಇದು ಮಾಡಿ ತಿಳಿಸಿ. ಇಷ್ಟೆಲ್ಲ ಅರ್ಥ ಆಗಿದೆ ಅನ್ಕೋತೀನಿ. Thank you so much. Okay.